ಫ್ರೆಂಡ್ಸ್, ತುಂಬ ಈಸಿಯಾಗಿ ಸಬ್ಬಕ್ಕಿ ಪಾಯಸ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಈಗ ಈಗ ಹಾಫ್ ಲೀಟರ್ ಹಾಲು ಕಾಯ್ಸೋಕೆ ಇಟ್ಕೊಂಡಿದ್ದೀನಿ. ಬರೀ ಹಾಲಲ್ಲಿ ಮಾಡಬೇಕು, ತುಂಬ ಚೆನ್ನಾಗಿ ಬರುತ್ತೆ ಸಬ್ಬಕ್ಕಿ ಪಾಯಸ. ಈ ಕಡೆ ಒಂದು ಕಡೆ ಈಗ ಬಾಣಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ತುಪ್ಪ ಹಾಕಿಬಿಟ್ಟು ಗೋಡಂಬಿ ದ್ರಾಕ್ಷಿ ಹುರ್ಕೊಳ್ಳೋಣ. ಈಗ ಒಂದು ಎರಡು ಸ್ಪೂನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ, ನೋಡ್ಬೋದು. ಇದಕ್ಕೆ ಈಗ ಗೋಡಂಬಿ ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಇದು ನೀಟಾಗಿ ಬ್ರೌನ್ ಆಗಬೇಕು ಗೋಡಂಬಿ ಮತ್ತು ದ್ರಾಕ್ಷಿ. ಇದಾಗಿದೆ, ಈಗ ತೆಗೆದುಬಿಡೋಣ. ನೋಡಿ ನೋಡಿ ಸಬ್ಬಕ್ಕಿನ ನೆನೆ ಹಾಕ್ಕೋಬೇಕು. ಒಂದು ನಾಲ್ಕು ಗಂಟೆ ನೆನೆ ಹಾಕಿದ್ರೆ ಈ ಥರ ಇರಬೇಕು. ತೋರಿಸ್ತೀನಿ ನೋಡಿ, ಈ ಥರ. ಇದನ್ನು ಈಗ ಸೋಸ್ಕೊಂಡ್ಬಿಟ್ಟು ತುಪ್ಪದಲ್ಲಿ ಹುರ್ಕೊಳ್ಳೋಣ. ಈಗ ಹುರಿಯೋಣ ಫ್ರೆಂಡ್ಸ್. ಸಬ್ಬಕ್ಕಿನ ಹುರ್ಕೋಬೇಕು, ನೆನೆಸಿಟ್ಟಿರ್ತೀವಲ್ಲ ಅದನ್ನು. ಇದು ನೀಟಾಗಿ ತುಪ್ಪದಲ್ಲಿ ಹುರ್ಕೋಬೇಕು ಸಬ್ಬಕ್ಕಿನ. ಈಗ ಹಾಲು ಕಾಸಿದ್ದು ಹಾಲು ಹಾಕ್ಕೋಬೇಕು. ಈಗ ಕಾಸಿ ಕಾಸಿದ್ದೀವಲ್ಲ ಅದನ್ನು ನೋಡಿ, ಒಂದು ಅರ್ಧ ಲೀಟ್ರ್ ಆಗಬೇಕು. ಎಷ್ಟು ಮಾಡ್ಕೊತೀರೋ ಅಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬ ಚೆನ್ನಾಗಾಗುತ್ತೆ, ಸಿಂಪಲ್ಲು, ಭಾಳ ಚೆನ್ನಾಗಿರುತ್ತೆ. ನೋಡಿ, ಲೋ ಫ್ಲೇಮಲ್ಲೇ ಸ್ವಲ್ಪ ಇಟ್ಕೊಂಡು ಮಾಡ್ಕೊಳ್ಳಿ. ಕೇಸರಿ ಇದ್ದರೆ ನಿಮ್ಮ ಹತ್ರ ಹಾಕ್ಕೊಳ್ಳಿ, ಕೇಸರಿ ದಳ. ನನ್ನ ಹತ್ರ ಇರಲಿಲ್ಲ ಫ್ರೆಂಡ್, ಖಾಲಿಯಾಗಿದೆ ಫ್ರೆಂಡ್ಸ್, ಹಾಗಾಗಿ ಹಾಕಿಲ್ಲ. ನೋಡಿ, ಆಗ್ತಾಯಿದೆ. ಒಂದು ಟೂ ಮಿನಿಟ್ಸ್ ಫ್ರೆಂಡ್ಸ್ ಆಗುತ್ತೆ ಪಾಯಸ. ಶುಗರ್ ಹಾಕ್ಕೊಳ್ಳೋಣ ಈಗ. ನೋಡಿ, ಲೋ ಫ್ಲೇಮಲ್ಲೇ ಇಡಬೇಕು ಫ್ರೆಂಡ್ಸ್. ನೋಡಿ, ನೀಟಾಗಿ ಕುದೀತಾ ಇದೆ. ಕುದಿಬೇಕು, ಈ ಥರ ಕುದಿಸ್ಕೋಬೇಕು ಒಂದು ಟೂ ಮಿನಿಟ್ಸ್. ಈಗ ಆಗಿದೆ, ಆಲ್ರೆಡಿ ಟೂ ಮಿನಿಟ್ಸ್ ಆಗಿದೆ. ನಾನು ಕುದಿಸ್ತಿದ್ದೀನಿ. ಈಗ ಒಂದು ಗ್ಲಾಸಷ್ಟು ಶುಗರ್ ಹಾಕ್ತೀನಿ. ನೋಡಿ, ಇಷ್ಟು ಒಂದು ಗ್ಲಾಸಷ್ಟು ಶುಗರ್ ಆ್ಯಡ್ ಮಾಡ್ತಾಯಿದ್ದೀನಿ ಇದಕ್ಕೆ. ನೋಡ್ಬೋದು ನೀವು.
ಈಗ ಶುಗರು ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಈಸಿ. ಈ ದೇವ್ರ ಪ್ರಸಾದಕ್ಕೆ ಮತ್ತು ಯಾರಾದರೂ ಬೇಗ ಗೆಸ್ಟ್ ಬಂದರೆ ಈ ಥರ ಮಾಡಿ ತುಂಬ ಚೆನ್ನಾಗಿರುತ್ತೆ ಸಬ್ಬಕ್ಕಿ ಪಾಯಸ. ಮತ್ತು ಬರೀ ಹಾಲಲ್ಲಿ ಮಾಡಬೇಕು ಫ್ರೆಂಡ್ಸ್, ತುಂಬ ಚೆನ್ನಾಗಾಗುತ್ತೆ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಈಗ ಒನ್ ಮಿನಿಟ್ ಸಾಕು, ಕುದಿಸ್ಕೊಂಬಿಡಿ. ಈಗ ಇದಕ್ಕೆ ಸ್ವಲ್ಪ ಬಾದಾಮಿ ಪೌಡ್ರು ಮಿಕ್ಸ್ ಮಾಡ್ತಾಯಿದ್ದೀನಿ. ಮನೆಯಲ್ಲೇ ಮಾಡ್ಕೊಬೋದು ಫ್ರೆಂಡ್ಸ್, ತೋರಿಸ್ತೀನಿ ಅದನ್ನು. ಏಲಕ್ಕಿ, ಬಾದಾಮಿ ಮತ್ತು ಶುಗರ್ ಆ್ಯಡ್ ಮಾಡಿ ಮಿಕ್ಸಿಗೆ ಹಾಕ್ಕೊಂಬಂದಿರೋದು ಫ್ಲೇವರ್ಗೋಸ್ಕರ ಒಂದು ಸ್ಪೂನ್ ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್ಸ್, ಈಗ ಇದಕ್ಕೆ ಫಸ್ಟೇ ಹುರಿದಿಟ್ಕೊಂಡಿದ್ವಲ್ಲ ಗೋಡಂಬಿ ದ್ರಾಕ್ಷಿನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡ್ಬೋದು ನೀವು. ನೋಡಿ, ಹಾಲನ್ನು ಚೆನ್ನಾಗಿ ಕಾಯಿಸ್ಕೊಳ್ಳಿ ಫ್ರೆಂಡ್ಸ್. ಚೆನ್ನಾಗಿ ಕಾಯಿಸ್ಕೊಂಡು ಆಮೇಲೆ ಆ್ಯಡ್ ಮಾಡಿ, ಇಲ್ಲಾಂದರೆ ಹಾಲು ಹಸಿ ಸ್ಮೆಲ್ ಬಂದುಬಿಡುತ್ತೆ, ಹಾಲು ವಾಸನೆ. ಹಾಗಾಗಿ ಚೆನ್ನಾಗಿ ಕಾಯಿಸ್ಕೋಬೇಕು. ಚೆನ್ನಾಗಿ ಕಾಯಿಸ್ಕೊಂಡಷ್ಟು ಚೆನ್ನಾಗಿರುತ್ತೆ ಪಾಯಸ. ಹಾಲು ಚೆನ್ನಾಗಿ ಕಾಯಿಸ್ಕೊಳ್ಳಿ. ಬರೀ ಹಾಲಲ್ಲೇ ಮಾಡಬೇಕು. ತುಂಬ ಅಂದರೆ ತುಂಬ ಟೇಸ್ಟ್ ಇರುತ್ತೆ, ಭಾಳ ಚೆನ್ನಾಗೇ ಇರುತ್ತೆ ಫ್ರೆಂಡ್ಸ್. ಇದು ಗೆಸ್ಟ್ಸು ಯಾರಾದರೂ ಬೇಗ ಬಂದರೆ ಮನೆಗೆ ಮಾಡಿಕೊಡಿ. ದೇವ್ರ ಪ್ರಸಾದ ಇಡೋಕ್ಕೂ ತುಂಬ ಚೆನ್ನಾಗೆ. ನೋಡಿ, ಭಾಳ ಈಸಿ, ಫಾಸ್ಟಾಗಿ ಆಗಿಬಿಡುತ್ತೆ ಫ್ರೆಂಡ್ಸ್. ಇದ್ರ ಮೇಲೆ ಸ್ವಲ್ಪನೇ ತುಪ್ಪ ಫ್ಲೇವರ್ಗೆ ರೆಡಿ. ನೋಡಿ, ಸರ್ವ್ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು ನೀವು. ತುಂಬ ಚೆನ್ನಾಗಿರುತ್ತೆ, ಈಸಿಯಾಗಿ ಮಾಡ್ಕೋಬೋದು. ಮಾಡ್ಕೊಳ್ಳಿ ಫ್ರೆಂಡ್ಸ್.